ಜೊತೆಗೆ ಈ ಪ್ರಬಂಧ ಸ್ಪರ್ಧೆಯ ರೂವಾರಿಗಳಾಗಿರುವಂಥ ವಿನೋದ್ ಕಾಂಬ್ಳೆ ಅವರು ಸಹ ಇದ್ದಾರೆ. ಇವರೆಲ್ಲರನ್ನ ಈ ಪ್ರಬಂಧ ಸ್ಪರ್ಧೆಗೆ ಸ್ವಾಗತಿಸುತ್ತಾ, ತಮ್ಮೆಲ್ಲರಿಗೂ ಸ್ವಾಗತಿಸುತ್ತಾ, ಈಗ ಈ ಪ್ರಬಂಧ ಸ್ಪರ್ಧೆ ಏರ್ಪಡಿಸುವ ಪೂರ್ವದಲ್ಲಿ ಸಂವಿಧಾನದ ಪೂರ್ವ ಪೀಠಿಕೆಯನ್ನು ಓದುವುದರ ಮೂಲಕ, ಅದಕ್ಕಿಂತಲೂ ಪೂರ್ವದಲ್ಲಿ ಡಾಕ್ಟರ್ ಬಾಬಾ ಸಾಹೇಬನ್ನು ಸಲ್ಲಿಸುವುದರ ಮೂಲಕ ಈ ಪ್ರಬಂಧ ಸ್ಪರ್ಧೆಯನ್ನು ಉದ್ಘಾಟನೆ ಮಾಡಬೇಕಾಗಿ ಜಿಲ್ಲಾ ಅಧ್ಯಕ್ಷರಿಗೆ.
ಸರ್.
ಬಂಧುಗಳೇ, ಎಲ್ರಿಗೂ ಜೈ ಭೀಮ್. ಯುಗಾದಿ ಮತ್ತು ರಂಜಾನ್ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ, ಕಲಬುರಗಿ ಜಿಲ್ಲಾ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಯಂತ್ಯೋತ್ಸವ ಸಮಿತಿ ವತಿಯಿಂದ ಜಯಂತಿ ಅಂಗವಾಗಿ ಇವತ್ತಿನ ದಿವಸ ಏನದಂದರೆ ಒಂದು ಪ್ರಬಂಧ ಸ್ಪರ್ಧೆಯನ್ನು ವಿದ್ಯಾರ್ಥಿಗಳಿಗಾಗಿ ಆಯೋಜಿಸಲಾಗಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜೀವನ ಮತ್ತು ಸಾಧನೆ ಕುರಿತು ಪ್ರಬಂಧ ಸ್ಪರ್ಧೆ ನಡೀತಾ ಇದೆ. ನಮ್ಮ ಮಹೇಶ್ ತಳಕೇರಿ ಮತ್ತು ಮಂಜುನಾಥ್ ಭಂಡಾರಿ ಹಾಗೂ ವಿನೋದ್ ಕಾಂಬ್ಳೆ ಅವರ ನೇತೃತ್ವದಲ್ಲಿ ಇವತ್ತಿನ ಒಂದು ಪ್ರಬಂಧ ಸ್ಪರ್ಧೆ ನಡೀತಾ ಇದೆ. ಸುಮಾರು 100ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಇದರಲ್ಲಿ ಭಾಗವಹಿಸಿದ್ದಾರೆ. ಅತಿ ಹೆಚ್ಚು ಸಂತೋಷದ ವಿಷಯ ಏನಂದರೆ ಅತಿ ಹೆಚ್ಚು ವಿದ್ಯಾರ್ಥಿನಿಯರು ಈ ಒಂದು ಪ್ರಬಂಧ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಅಂದರೆ ಕೇವಲ ಡಾಲ್ಬಿ ಹಚ್ಚಿ ಕುಣಿತಕ್ಕಂತಹ ಬರೀ ಆಡಂಬರದ ಸಂಭ್ರಮಾಚರಣೆ ನಡೀತಾ ಇರ್ತಕ್ಕಂಥ ಇಂತಹ ಸಂದರ್ಭದಲ್ಲಿ ನಮ್ಮ ಜಿಲ್ಲಾ ಜಯಂತ್ಯೋತ್ಸವ ಸಮಿತಿ ವತಿಯಿಂದ ವಿದ್ಯಾರ್ಥಿಗಳಿಗೆ ಬಾಬಾ ಸಾಹೇಬರನ್ನ ಪರಿಚಯ ಮಾಡಿಸ್ತಕ್ಕಂತಹ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ರಾಷ್ಟ್ರೀಯ ಕೊಡುಗೆಗಳು ಕೇವಲ ಒಬ್ಬ ದಲಿತ ನಾಯಕ ಅಂತೇಳಿ ಸೀಮಿತಗೊಳಿಸ್ತಾ ಇರ್ತಕ್ಕಂಥ ಇವತ್ತಿನ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಾಷ್ಟ್ರಕ್ಕೆ ಕೊಟ್ಟಿರ್ತಕ್ಕಂಥ ಕೊಡುಗೆ, ಇಡೀ ರಾಷ್ಟ್ರದ ಜನತೆಗಾಗಿ ನೀಡಿರ್ತಕ್ಕಂತಹ ಕೊಡುಗೆ ಏನು, ಅವರ ತ್ಯಾಗ ಏನು ಅಂತಕ್ಕಂಥ ನಿಟ್ಟಿನಲ್ಲಿ ವಿದ್ಯಾರ್ಥಿಗಳ ಜನಮಾನಸದಲ್ಲಿ ಮುಟ್ಟಿಸ್ತಕ್ಕಂಥ ಕೆಲಸ ನಮ್ಮ ಜಯಂತ್ಯೋತ್ಸವ ಸಮಿತಿ ಮಾಡ್ತಾ ಇದೆ. ಅತಿ ಹೆಚ್ಚಿನ ವಿದ್ಯಾರ್ಥಿಗಳು ಮತ್ತು ಅವರ ಪೋಷಕರು ಇದಕ್ಕೆ ಸ್ಪಂದನೆಯನ್ನು ಮಾಡಿದ್ದಾರೆ. ಅವರೆಲ್ಲರಿಗೂ ಕೂಡ ನಾವು ಶುಭವಾಗಲಿ ಅಂತ ಹಾರೈಸ್ತಾ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವ ಬಹಳ ಅರ್ಥಪೂರ್ಣವಾಗಿ ಆಚರಣೆ ಮಾಡ್ತಾ ಇರ್ತಕ್ಕಂಥ ಸಮಿತಿಯ ಸರ್ವ ಸದಸ್ಯರಿಗೂ ಕೂಡ ನಾವು ಅಭಿನಂದನೆಗಳನ್ನು ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಪ್ರಬುದ್ಧ ಭಾರತ್.
ತಮ್ಮ ಹೆಸರು ಹೇಳಂಗೆ.
ಡಾಕ್ಟರ್ ಅನಿಲ್ ಟೆಂಗ್ಳೆ ಅಂತೇಳಿ, ರಾಜ್ಯ ಕಾರ್ಯದರ್ಶಿಗಳು, BSP.
ಬಂಧುಗಳೇ, ಇಡೀ ಜಗತ್ತಿನಲ್ಲೇ ಸಿಂಬಲ್ ಆಫ್ ನಾಲೆಜ್ ಅಂತ ಬಾಬಾ ಸಾಹೇಬ್ರನ್ನ ಕರೀತಾರೆ. ಸೊ ಹೀಗಾಗಿ ಓದ್ತಕ್ಕಂಥ ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಆದರ್ಶ ಯಾರಂತಂದ್ರೆ ಅದು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು. ತಮ್ಮ ಮನೆಯ ಗ್ರಂಥಾಲಯದಲ್ಲಿನೇ 50,000 ಪುಸ್ತಕಗಳನ್ನು ಹೊಂದಿರತಕ್ಕಂತಹ ಏಕೈಕ ಅಂತಾರಾಷ್ಟ್ರೀಯ ತಜ್ಞ ಯಾರಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಸೊ ಹೀಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇನಂದ್ರೆ ಇಂದಿನ ವಿದ್ಯಾರ್ಥಿಗಳಿಗೆ ಬಹಳ ಪ್ರಸ್ತುತವಾಗಿದ್ದಾರೆ. ಕೇವಲ ಅಂತಹ ಸಂದರ್ಭದಲ್ಲಿನೇ ಬಾಬಾ ಸಾಹೇಬರು ಬ್ರಿಟಿಷ್ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ವಿದೇಶಕ್ಕೆ ಹೋಗಿ ಸುಮಾರು ಡಿಗ್ರಿಗಳನ್ನು ಓದಿದ್ದಾರೆ, ಮತ್ತೆ ವಕೀಲ ವೃತ್ತಿಯನ್ನು ಮಾಡಿದ್ದಾರೆ, ಪ್ರೊಫೆಸರ್ ಆಗಿ ಕೆಲಸ ಮಾಡಿದ್ದಾರೆ, ಸುಮಾರು ಸಾಕಷ್ಟು ಬರಹಗಳನ್ನು ಬರೆದಿದ್ದಾರೆ ಅವರು. ಇಂಗ್ಲಿಷ್ ಒಳಗೊಂಡಂತೆ ಸುಮಾರು ಭಾಷೆಗಳನ್ನು ಅವರು ಕೂಡ ಮಾತಾಡ್ತಾ ಇದ್ರು. ಸೊ ಇವತ್ತಿನ ನಮ್ಮ ವಿದ್ಯಾರ್ಥಿಗಳಿಗೆ ಏನಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬದುಕು ಬಹಳ ಆದರ್ಶವಾಗಿದೆ. ಮತ್ತೆ ಅವರ ತಂದೆಯವರ ಪ್ರೇರಣೆ ಪಡೆದಿರ್ತಕ್ಕಂಥ ಬಾಬಾ ಸಾಹೇಬರು ಅವರು ಬಾಲ್ಯದಲ್ಲಿ ವಿದ್ಯಾರ್ಥಿ ಆಗಿದ್ದಂಥ ಸಂದರ್ಭದಲ್ಲಿ ಅವರಿಗೆ ಮ್ಯಾಥಮೆಟಿಕ್ಸು ಮತ್ತೆ ಇಂಗ್ಲಿಷ್ ಹೇಳ್ಕೊಟ್ಟಿರ್ತಕ್ಕಂಥವ್ರು ಅವ್ರ ತಂದೆ, ಬಾಬಾ ಸಾಹೇಬರ ತಂದೆ. ಸೊ ವಿದ್ಯಾರ್ಥಿ ಜೀವನದಿಂದನೇ ಬಾಬಾ ಸಾಹೇಬರು ಪುಸ್ತಕದ ಕಡೆ, ಪುಸ್ತಕದ ಓದಿನ ಬಗ್ಗೆ ಬಹಳಷ್ಟು ಆಸಕ್ತಿಯನ್ನು ಹೊಂದಿದ್ರು. ನೋಡಿ, ಈ ಜಗತ್ತನ್ನ ಬದಲಾಯಿಸ್ತೀನಿ, ಈ ದೇಶದ ವ್ಯವಸ್ಥೆಯನ್ನ ಬದಲಾಯಿಸ್ತೀನಿ ಅಂತ ಅನ್ಕೊಂಡಿರ್ತಕ್ಕಂಥ ಪ್ರತಿಯೊಬ್ಬ ಯುವಕರಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈಗ ಆದರ್ಶವಾಗ್ತಾರೆ. ಯಾಕಂದ್ರೆ ಅವರು ಓದಿನ ಮೂಲಕನೇ ಜಗತ್ತನ್ನ ಬದಲಾಯಿಸಿದ್ದಾರೆ. ಸೊ ಇವತ್ತಿನ ವಿದ್ಯಾರ್ಥಿಗಳು ಯಾರೆಲ್ಲ ಜಗತ್ತು ಬದಲಾಯಿಸಬೇಕು, ಸಮಾಜ ಬದಲಾಯಿಸ್ಬೇಕು ಅನ್ಕೋತಾರೋ ಅವರೆಲ್ಲರೂ ಕೂಡ ಓದ್ಬೇಕಾಗಿದೆ. ಇವತ್ತು ಓದ್ಬೇಕು ಅಂತ ಅನ್ಕೊಂಡಿರ್ತಕ್ಕಂಥ ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಕೂಡ ಬಾಬಾ ಸಾಹೇಬರ ದಿನಚರಿ ನಮಗೆ ಆದರ್ಶ ಇದೆ, ನಮಗೆ ಅದೇ ರೋಲ್ ಮಾಡಲ್. ಸೊ ಹೀಗಾಗಿ ಬಾಬಾ ಸಾಹೇಬರು ಬಾಲ್ಯದಲ್ಲಿ ಹೇಗೆ ಅಧ್ಯಯನವನ್ನ ಮಾಡಿದ್ರು, ಮತ್ತೆ ಆಫ್ಟರ್ SSLC ಬಾಬಾ ಸಾಹೇಬ್ರ ವಿಷಯ ಆಯ್ಕೆ ಹೆಂಗಿತ್ತು, ಅವರ PhD topic ಏನಿತ್ತು, ಮತ್ತೆ ಇಂಗ್ಲೆಂಡ್ನಲ್ಲಿ ಕೊಲಂಬಿಯಾ ಯೂನಿವರ್ಸಿಟಿನಲ್ಲಿ ಏನು ಅಧ್ಯಯನ ಮಾಡಿದ್ರು, ಅಮೇರಿಕಾದಲ್ಲಿ ಏನು ಅಧ್ಯಯನವನ್ನ ಮಾಡಿದ್ರು. ಸೊ ನೋಡಿ, ಬಾಬಾ ಸಾಹೇಬರಿಗೆ 1955ಕ್ಕೆ ಏನಂದ್ರೆ ಅವರು ಉಸ್ಮಾನಿಯಾ ಯೂನಿವರ್ಸಿಟಿಯಿಂದ ಡಿಲೀಟ್ ಪದವಿಯನ್ನು ಪಡೆದರು. ನೋಡಿ, ಅವರು ಸಾಯೋಕ್ಕೂ ಒಂದು ವರ್ಷ ಮುಂಚೆನೂ ಕೂಡ ಅವರೊಂದು ಪದವಿಯನ್ನು ಪಡೆದಿದ್ದಾರೆ. ಸೊ ಹುಟ್ಟಿನಿಂದ ಸಾಯೋ ತನಕನೂ ಕೂಡ ನಿರಂತರವಾಗಿ ಅಧ್ಯಯನದಲ್ಲ ತೊಡಗಿ ಆ ಅಧ್ಯಯನದಿಂದ ಪಡ್ಕೊಂಡಿರ್ತಕ್ಕಂಥ ಜ್ಞಾನದಿಂದನೇ ಈ ದೇಶ, ಈ ಜಗತ್ತನ್ನ ಬದಲಾಯಿಸಕ್ಕೆ ಪ್ರಯತ್ನವನ್ನ ಮಾಡಿರ್ತಕ್ಕಂಥವ್ರು ಬಾಬಾ ಸಾಹೇಬ್. ಸೊ ಹೀಗಾಗಿ ಇವತ್ತು ಓದ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಬಾಬಾ ಸಾಹೇಬ್ರ ಆದರ್ಶವಾಗ್ತಾರೆ. ಮತ್ತೆ ಅವರ ಎಲ್ಲಾ ಹಂತದಲ್ಲೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಓದಿನಲ್ಲಿ ನಂಬರ್ 1 ಆಗಿದ್ರು. ಅದಕ್ಕೆ ಪ್ರಥಮ ರ್ಯಾಂಕ್ ಅನ್ನ ಇವತ್ತು ಇಡೀ ದೇಶದಲ್ಲಿ ಎಲ್ಲರೂ ಕೂಡ ಅದನ್ನ ಅಂಬೇಡ್ಕರ್ ಕ್ಲಾಸ್ ಅಂತ ಕರಿತಾ ಇದ್ದಾರೆ. ಯಾರು ಪ್ರಥಮ ರ್ಯಾಂಕ್ ನಲ್ಲಿ ತೆರಗಡೆ ಆಗ್ತಾರೋ ಅದು ಅಂಬೇಡ್ಕರ್ ರ್ಯಾಂಕ್ ಅಂತ ಹೇಳ್ತಾ ಇದ್ದಾರೆ, ಅಂಬೇಡ್ಕರ್ ಕ್ಲಾಸ್ ಅಂತ ಹೇಳ್ತಾರೆ. ಸೊ ಇವತ್ತಿನ ವಿದ್ಯಾರ್ಥಿಗಳಿಗೆ ಓದ್ಬೇಕು ಅಂದ್ರೆ ಹೆಂಗ್ ಓದ್ಬೇಕು ಅಂದ್ರೆ ಬಾಬಾ ಸಾಹೇಬ್ರ ತರ ಓದ್ಬೇಕು ಅಂತಕ್ಕಂಥ ಒಂದು ಪ್ರೇರಣೆಯನ್ನ ನಾವು ತುಂಬಬೇಕಾಗಿದೆ. ಆ ನಿಟ್ಟಿನಲ್ಲಿ ನಮ್ಮ ಸಮಿತಿ ಕೆಲಸ ಮಾಡ್ತಾ ಇದೆ. ಎಲ್ಲಾ ವಿದ್ಯಾರ್ಥಿಗಳಿಗೂ ಕೂಡ ಶುಭವಾಗ್ಲಿ, ಅವರೆಲ್ಲರೂ ಕೂಡ ಬಾಬಾ ಸಾಹೇಬ್ರ ತರ ನೀವು ಓದ್ಲಿ. ಹೆಚ್ಚು ಏನಂದ್ರೆ ಈ ದೇಶಕ್ಕೆ, ಸಮಾಜಕ್ಕೆ ಅಂಟ್ಕೊಂಡಿರ್ತಕ್ಕಂಥ ಏನು ಅಸಮಾನತೆ ಪಿಡುಗಿದೆ, ಜಾತಿ ತಾರತಮ್ಯ ಇದೆ, ಆರ್ಥಿಕ ಬಡತನ ಹೆಚ್ಚಾಗ್ತಾ ಇದೆ, ಸೊ ನಿರುದ್ಯೋಗ ಹೆಚ್ಚಾಗ್ತಾ ಇದೆ, ಈ ಮತ್ತೆ ಸಮಾಜದಲ್ಲಿ ಆರೋಗ್ಯದ ಅಭದ್ರತೆ ಕಾಡ್ತಾ ಇದೆ. ಈ ದೇಶ ಕಂಡ್ಕೊಂಡಿರ್ತಕ್ಕಂಥ ಇಂಥ ಎಲ್ಲ ಪಿಡುಗುಗಳಿಗೆ ಪರಿಹಾರ ಎಲ್ಲಿದೆ ಅಂದರೆ ಅದು ಶಿಕ್ಷಣದಲ್ಲಿದೆ. ಸೊ ಶಿಕ್ಷಣದ ಮೂಲಕ ನಾವು ನಮ್ಮ ದೇಶ ಕಂಡ್ಕೊಂಡಿರ್ತಕ್ಕಂಥ ಎಲ್ಲ ರೋಗಗಳನ್ನು ನಾವು ಅದರಿಂದ ಬಿಡುಗಡೆ ಆಗ್ಲಿಕ್ಕೆ ಸಾಧ್ಯ ಇದೆ. ವಿದ್ಯಾರ್ಥಿಗಳನ್ನ ಓದೋದಕ್ಕೆ ಹಚ್ಚೋ ಮೂಲಕ ಬಾಬಾ ಸಾಹೇಬ್ರನ್ನ ಜಯಂತಿಯನ್ನ ಅರ್ಥಪೂರ್ಣವಾಗಿ ಆಚರಣೆ ಮಾಡ್ತಾ ಇದ್ದಾರೆ. ಸಮಿತಿಯವರಿಗೆ ಅಭಿನಂದನೆಗಳನ್ನ ಹೇಳ್ತಾ, ಕೇವಲ ಇದು ಸಮಿತಿಯವರು ಮಾಡೋದು ಬೇಡ, ಇಡೀ ದೇಶದಲ್ಲಿರ್ತಕ್ಕಂಥ ಎಲ್ಲ ಶಾಲಾ ಕಾಲೇಜುಗಳು, ಎಲ್ಲ ವಿದ್ಯಾಸಂಸ್ಥೆಗಳೇನಂದ್ರೆ ಇಂತಹ ಸ್ಪರ್ಧೆಗಳನ್ನ ಏರ್ಪಡಿಸೋ ಮೂಲಕ ನಮ್ಮ ಮಹಾಪುರುಷರ ಚರಿತ್ರೆಯನ್ನು ನಾವು ಪರಿಚಯಿಸಬೇಕಾಗಿದೆ. ಅಣ್ಣ ಬಸವಣ್ಣನವರ ವಚನಗಳು ಎಷ್ಟು ಜನಕ್ಕೆ ಬರುತ್ತೆ? ನಮ್ಮ ಕನಕ ನಾಯಕರ ಚರಿತ್ರೆ ಎಷ್ಟು ಜನಕ್ಕೆ ಗೊತ್ತಿದೆ? ಅಂಬಿಗರ ಚೌಡಯ್ಯನವರ ವಚನಗಳು ಎಷ್ಟು ವಿದ್ಯಾರ್ಥಿಗಳು ಹೇಳ್ತಾರೆ? ಅವೆಲ್ಲವೂ ಕೂಡ ಸಮಾಜಕ್ಕೆ ಬೇಕಾಗಿರ್ತಕ್ಕಂಥವು. ಬಟ್ ಯಾರೋ ಓದಿರ್ತಕ್ಕಂಥ ಯೂನಿವರ್ಸಿಟಿನಲ್ಲಿರ್ತಕ್ಕಂಥ ಪಂಡಿತರು ಓದ್ಕೊಂಡು ಅವ್ರ ಮನೆಯಲ್ಲಿ ಕೂತಿದ್ದಾರೆ. ಆ ಎಲ್ಲ ವಿಚಾರಗಳು, ಇಂಥ ನಮ್ಮ ಮಹಾನ್ ಪುರುಷರ ಎಲ್ಲ ವಿಚಾರಗಳು ಇವತ್ತು ವಿದ್ಯಾರ್ಥಿಗಳಿಗೆ ಮುಟ್ಟಿಸಬೇಕಾಗಿದೆ. ವಿದ್ಯಾರ್ಥಿಗಳಿಂದ ನಾವು ಅವುಗಳನ್ನು ಹೊರತರಬೇಕಾಗಿದೆ. ಸೊ ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಕೆಲಸ ಮಾಡಬೇಕಾಗಿದೆ. ನಮ್ಮೆಲ್ಲ ಮಹಾಪುರುಷರ ಚಿಂತನೆಗಳನ್ನ ವಿದ್ಯಾರ್ಥಿಗಳಿಗೆ ಮುಟ್ಟಿಸ್ತಕ್ಕಂಥ ನಿಟ್ಟಿನಲ್ಲಿ ಇಂಥ ಕಾರ್ಯಕ್ರಮಗಳನ್ನ ಮಾಡೋ ಮೂಲಕ, ನಮ್ಮ ಯಾವುದೇ ಮಹಾಪುರುಷರ ಜಯಂತಿಗಳಿಗೆ ನಾವು ಇಂಥ ಅರ್ಥಪೂರ್ಣವಾಗಿ ಮಾಡೋ ಮೂಲಕ ವಿಚಾರಗಳ ಪ್ರಚಾರ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ತೊಡಗಿಸ್ಕೊಳ್ಬೇಕಾಗಿದೆ. ಆ ಮೂಲಕ ಒಂದು ಪ್ರಬುದ್ಧ ಸಮಾಜವನ್ನು ನಾವು ಕಟ್ಟಲಿಕ್ಕೆ ಸಾಧ್ಯ ಇದೆ. ಮತ್ತೊಮ್ಮೆ ನಾನು ಸಮಿತಿಯವರಿಗೆ ಅಭಿನಂದನೆಗಳನ್ನ ಹೇಳ್ತಾ, ನಾವೆಲ್ಲರೂ ಕೂಡ ಇಂಥ ಕಾರ್ಯಕ್ಕೆ ಸಹಕರಿಸೋಣ, ನಾವೆಲ್ಲರೂ ಕೂಡ ಸಪೋರ್ಟ್ ಮಾಡೋಣ ಅಂತ ಆಶೆಯನ್ನು ವ್ಯಕ್ತಪಡಿಸ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಭೀಮ್, ಜೈ ಪ್ರಗತಿ.
ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೆಯ ಜಯಂತ್ಯೋತ್ಸವದ ನಿಮಿತ್ತ ಈ ಒಂದು ಪ್ರಬಂಧ ಸ್ಪರ್ಧೆ ಕಾರ್ಯಕ್ರಮ ಜಿಲ್ಲಾ ಜಯಂತ್ಯೋತ್ಸವ ಒಂದು ಹಮ್ಮಿಕೊಂಡಿದೆ. ಗೌರವ ಅಧ್ಯಕ್ಷರಾದಂಥ ಲಕ್ಷ್ಮಣ್ ಮೂಲ್ಭಾರತಿ ಹಾಗೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೆಯ ಜಿಲ್ಲಾ ಜಯಂತ್ಯೋತ್ಸವದ ಸಮಿತಿಯ ಅಧ್ಯಕ್ಷರು ಮಹೇಶ್ ತೆಲ್ಲೂರ್ಕರ್ ಅವರು ಹಾಗೂ ಅರವಿಂದ್ ಕಮಲಾಪುರ್ ಅವರು ಹಾಗೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಜಯಂತ್ಯೋತ್ಸವ ಸಮಿತಿಯ ಪದಾಧಿಕಾರಿಗಳು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬರೇ ಜಯಂತಿ ಮಾಡೋದ್ರ ಮುಖಾಂತರ ಅಲ್ಲ, ಇವತ್ತು ಬೇರೆ ಬೇರೆ ಕಾರ್ಯಕ್ರಮಗಳು, ಇಂಥ ಪ್ರಬಂಧ ಸ್ಪರ್ಧೆ ಆಗಿರ್ಬೋದು, ಬೇರೆ ಬೇರೆ ಸ್ಪರ್ಧೆಗಳು ಕೂಡ ನಾವು ಒಂದು ಹಮ್ಮಿಕೊಂಡಿದ್ದೇವೆ. ಇವತ್ತು ವಿದ್ಯಾರ್ಥಿಗಳಿಗೆ ಇವತ್ತು ಬೇರೆ ಬೇರೆ ಚಿತ್ತಾಪುರ ಆಗಿರ್ಬೋದು, ಅಫ್ಜಲ್ಪುರ ಆಗಿರ್ಬೋದು, ಸೇಡಂ ಆಗಿರ್ಬೋದು, ಇವತ್ತು ಎಲ್ಲ ತಾಲೂಕಿನ ಒಂದು ವಿದ್ಯಾರ್ಥಿಗಳು ಈ ಒಂದು ಪ್ರಬಂಧ ಸ್ಪರ್ಧೆ ಬರೀಲಿಕ್ಕೆ ಬಂದಿದ್ದಾರೆ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ವಿಶ್ವ ಮಾನವ, ವಿಶ್ವರತ್ನ ಮತ್ತು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಪ್ರಬಂಧ ಸ್ಪರ್ಧೆಗೆ ಆಗಮಿಸಿದಂಥ ಎಲ್ಲ ವಿದ್ಯಾರ್ಥಿಗಳಿಗೆ ನಾನು thanks ಹೇಳಲಿಕ್ಕೆ ಬಯಸ್ತೇನೆ.
ತಮ್ಮ ಹೆಸರು?
ಶಿವಕುಮಾರ್ ಬಿರಾದರ್ ಸಾರಥ್ಯದಲ್ಲಿ ನೂತನವಾಗಿ ಪ್ರಾರಂಭಗೊಂಡ SB times news channel, ಈ ಚಾನೆಲ್ ಅನ್ನ ತಾವುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ವೀಕ್ಷಿಸಿ ಮತ್ತು ಸಬ್ಸ್ಕ್ರೈಬ್ ಆಗಿ ಹಾಗೂ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ.